ಕನ್ನಡ ತಾಯಿ ಮಕ್ಕಳಿಗೆಲ್ಲ ಬೆಳಗಿನ ಶುಭೋದಯ ಗೈಸ್. ಇವತ್ತಿನ ವ್ಲಾಗು 7:30ಕ್ಕೆ ಸ್ಟಾರ್ಟ್ ಮಾಡ್ತವನಿ. ನನ್ನ ರೂಮಲ್ಲಿ ಮಲಗಿದೆ, ಇವಾಗ ಎದ್ದು ಮನೆ ಕಡೆ ಹೋಯ್ತಾವನಿ. ಬನ್ನಿ, ಮನೇಲಿ ಏನ್ ಮಾಡ್ತೀನಿ ಹೇಳ್ಕೊಡ್ತೀನಿ.
ಈ ಮೂರ್ನು ಮಾಡ್ಲಾ ಇಲ್ಲಿ, ಇದು ಮೂರ್ ಶರ್ಟು ಇದೆ.
ಏನಪ್ಪಾ?
ಒಂದ್ ಪೋಸ್ಟ್ ಆಫೀಸ್ ಇದು, ಇವ್ ಮೂರ್ನು ಈ ಪ್ಯಾಂಟ್ನು ಮಾಡು.
ಏನ್ ಮಾಡ್ಬೇಕು?
ಜಲ್ದಿ ಮಾಡು, ಇಸ್ತ್ರಿ ಮಾಡು. ಏನ್ ಮಾಡ್ಬೇಕು ಅಂದ್ರ?
ಇಸ್ತ್ರಿ ಮಾಡು, ನೀನೇ ಮಾಡ್ಕೋ.
ಮಾಡ್ಕೊಡ್ತೀನಿ ಬಾ.
ಮಾಡ್ಕಪ್ಪ.
ಮಾಡ್ತೀನಿ ಕಣ.
ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗ್ಬೇಕು ಕಣಪ್ಪ. ಶಶಿಕಲಾ ಅವ್ರೆ, ಅಮ್ಮ ನಿನ್ ಮಕ ನೋಡುದು ಬೆಳಗ್ ಬೆಳಗಿದ್ ಹೆಂಗಮ್ಮ ಯಪ್ಪ, ದುರ್ಗಿ ಇದ್ದಂಗ ಅವಳೆ ಒಳ್ಳೆ.
ಉತ್ತರ ಹೋಗು ಜನಮದೇವಿ ನಿನ್ಗ.
ಅಲ್ಲ, ಒಂಚೂರ ಚೆನ್ನಾಗಿ ಹುಟ್ಟಬಾರ್ದ, ಒಳ್ಳೆ ದುರ್ಗಿ ಹುಟ್ಟಂಗ್ ಹುಟ್ಟಿದ್ಯಲ್ಲ. ಹಾ ಶಶಿಕಲಕ್ಕ, ಲೇ ಶಶಿಕಾ, ಓಹೋ ಬಿಸಿನೀರು ಕುಡಿತಾ ಇರೋದ್ ನೋಡವ.
ಟೀ ಅನ್ಕೊಬಿಟ್ರೆ ದೊಡ್ಡ ದೊಡ್ಡದಲ್ಲಿ
ಅಷ್ಟ್ ದೊಡ್ಡ ದೊಡ್ಡದಲ್ಲಿ ಟೀ ಕುಡಿಯಕ್ಕೆ ಏನ್ ದರಿದ್ರವ ನಿಂಗೆ?
ದೈ ಬಿಸಿನೀರು.
ಬಿಸಿನೀರು ಕುಡಿ ಆಯ್ತು ಡ್ಯಾಡಿ. ಓಹೋ ಗೈಸ್, ನಮ್ಮಪ್ಪ ಟೀ ಕುಡಿತಾ ಇರೋದು. ಏನಪ್ಪ ಅಷ್ಟು ದೊಡ್ಡ ಲೋಟದಲ್ಲಿ ಕುಡಿತೀಯಲ್ಲಪ್ಪ? ಹಾ
ಆಯ್ತು ನಡಿ.
ನಡಿ, JCB ಬಂದಂತೆ ಇವತ್ತು ಒಂದಿನ.
ಏನ?
ಟಮಟೆ ತುಂಬ್ಕೊಳಕ ಒದ್ಕೊಳಕ.
ಟೊಮೆಟೊ ಹಣ್ಣು ಉತ್ಕೊಳ್ಳಕ್ಕೆ JCB ಬಂದ? ಅಯ್ಯೋ ಎಂತ ಪೆದ್ರು ಪೆದ್ರು ಅಂದ್ರೆ ನಮ್ಮ ಹಟ್ಟಿಲಿರೋ ಪೆದ್ರು ಎಲ್ಲೂ ಇಲ್ಲ.
ಏ JCB ಬರೋದು ಇದ ಪೈಪ್ ತಂದಿದೆ ಇಲ್ಲ ನೀನ ಅದ ಊತಕ.
ಸರಿ ಆಯ್ತು, ನೀವು ಊದ್ಕೊಳ್ಳಿ, ನಾನು ಬರೋಕ್ಕಾಗಲ್ಲ, ನಮ್ ಕೆಲ್ಸ ಐತೆ.
ಇವತ್ತು ಒಂದಿನ ಬಾ, ಹಿಂಗ್ ಬರ್ಬೇಡ.
ಮಾ ಅವಾಗ ಮತ್ತೆ ನಾನು ಹೇಳ್ತಿದ್ದೀನಿ, ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ.
ಇವತ್ತು ಎಮರ್ಜೆನ್ಸಿ ಕೆಲ್ಸ, ಇವತ್ತು ಎಮರ್ಜೆನ್ಸಿ ಕೆಲಸ ಮಾಡಪ್ಪ.
ಏ ಆಗಲ್ಲ ಅಂದ್ರೆ ಆಗಲ್ಲ ಕಣಮ್ಮ, ನಾನು ಸೀರಿಯಸ್.
ಇವತ್ತು ಎಮರ್ಜೆನ್ಸಿ ಕೆಲಸ ಕಣಪ್ಪ.
ನನ್ಗೂ ಕೆಲಸ ಐತೆ, ನಾನು ಮೈಸೂರಿಗೆ ಹೋಯ್ತವನಿ.
ನೀನ್ ಚಿನ್ನ ಮಗ ಅಲ್ವಾ?
ಮೈಸೂರು, ಅಯ್ಯೋ ನಿನ್ ಚಿನ್ನ ಮಗಳಲ್ವಾ, ನಾನು ಮೈಸೂರಿಗೆ ಹೋಯ್ತವನಿ, ನಾನು ನೆಮ್ಮದಿಯಾಗಿ ಬಿಟ್ಬಿಡು ಸುಮ್ಮನೆ.
ಚಿನ್ನ ಮಗ ನೀನು, ನಡಿ.
ನಮ್ಮ ಕರ್ಗಿ ಎತ್ಕೊಂಡು ಮೈಸೂರಿಗೆ ಹೋಗಿದ್ದು ಬರ್ತೀನಿ ಸಂಜೆ ಮೇಲೆ.
ಕಿತ್ತೋಯ್ತವ ಹೊಡೆದ್ರ ಒಂದ್ ಹೆಂಗಿದ್ರು ಒಂಟಿ ಅದ.
ಏನೋ
ಅದಕ್ಕೆ ನಾನು ಕಚ್ಕೋಗಿರೋದು ಒಂದ್ ಒಂಟಿ ಬಿಟ್ಬಿಟ್ಟು ಅದು ಉಪಯೋಗಕ್ಕೆ ಬತ್ತೆ ಅಂತ.
ಇನ್ನು ಸಿಗ್ನಿಲ್ಲ ಚಪ್ಲಿ, ಇನ್ನು ಸಿಗ್ನಿಲ್ಲ.
ಆ ಹೌಸ್ ಮಡಿಕಂದ್ರೆ ನೀ ಬೀರ್ ಒಳಗ್ ಬೀಗ ಹಾಕ್ಬಿಟ್ಟು.
ನೋಡ್ಸ್ ಮಡಿಕತಿಯ 2,500 ರೂಪಾಯಿ ಕೊಟ್ಟಿಲ್ವಾ, ಮಿಟ್ಕೊಂಡೈತಾನೆ ಅಂತ ನೆನ್ಸ್ಕೊಬಿಡ್ತೀಯಲ್ವಾ? ದಿಮ್ರೆ ಹಂಗ ಅನ್ಸ್ಕೊಂಡಿರೋಳ್ ನೀನು. ನಾನು ಇವತ್ತು ಎತ್ಕೊಯ್ತೀನಪ್ಪ. ಗೈಸ್, ನಂದು ಒಂದು ಚಪ್ಲಿ ಹಾಳೋಯ್ತು, ಅದು ಹಳೆ ವಿಡಿಯೋದಲ್ಲಿ ಹೇಳಿದೆ.
ಇರೇ ನಡಿ, ಅದ್ನು ಹಾಕು ಉಗ್ತರು ಇಂಥ ಮಕ್ಳು ಅವಲ್ಲ ಅಂತ ಒಳ್ಳೆಯವನಲ್ಲ ನೀನು ಉಗಿತಾರ ಕ್ಯಾಕರ್ಸಿ.
ಏನಂತ ಎಂತ ಏನಕ್ಕೆ
ಸಾಯಿ ಅಂದೆಲ್ಲ ನನ್ನ ಹತ್ಕ ಸಾಯ್ಬೇಡ ಅಂದೆಲ್ಲ ಈಗ ತಾನೇ.
ನಾನೆಲ್ಲಮ್ಮ ಸಾಯಿ ಎಂದೆ? ಅದ್ಯಾಕಂಗ್ ಸತ್ಯ ಇರು ಬತ್ತೀನಿ ಅಂದಿದ್ದು.
ಹ್ಞೂ ಆಯ್ತು, ಸತ್ತೋರ್ ಇನ್ನೇನ್ ಸಿಕ್ಕದ್ದು? ನಿನ್ ತಿಥಿ ಎಲ್ಲ ಸಿಕ್ಕತ್ತ.
ಸತ್ಯ ಅಂದ್ರೆ ಹಂಗಲ್ಲ, ಸತ್ಯ ಅಂದ್ರೆ ತೂ ಯಾಕಮ್ಮ ಹಿಂಗ್ ಹೊಟ್ಟೆ ಉರ್ಸಿಯೇ ಅಂತ ಅರ್ಥ ಆಯ್ತಾ?
ಈಗ ನಾನು ಹೇಳ್ತಾ ಇಲ್ವಾ, ಬಿಸ್ಲಿಗೆ ಮುಂಚೆ ಒತ್ಬಿಟ್ಟು ಮನೆಗೆ ಬರ್ಬೋದು ನೀನು. 10 ಗಂಟೆ
ನಮ್ಗ್ ಸುಮ್ನೆ ಕೆಲ್ಸ ಅವೇ, ನಾವು ಬರಕ್ಕಾಗಲ್ಲ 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 ಅಷ್ಟೇ.
ಟ್ಯಾಕ್ಟ್ರ್ ಹೋಯ್ತಾ ಇದ್ದಂತ ಕಣ್ ಸರತು.
ಹೋಗ್ಲಿ ಬಿಡು,
ನಾನು ಅವನ ಜೊತೆಗೆ ಆಡ್ನ, ನಿನ್ ಜೊತೆಗೆ ಆಡ್ನ ಸರತು ನಾನು.
ಒಂದ್ 10 ನಿಮಿಷ ಬಿಟ್ರೆ ನಾನು ಹೊಂಟೋಗ್ಬಿಡ್ತೀನಿ ಇವಾಗ. ನೀನ್ ಹಿಂಗ್ ಕುತ್ಕೊಂಡಿದ್ರೆ ನನ್ಗೇನ್ ಇನ್ನೂ 10 ನಿಮಿಷ ಲೇಟ್ ಐತೆ, ಇನ್ನೂ 10 ನಿಮಿಷ ಲೇಟ್ ಐತೆ.
ಟೀ ಮಡ್ಗಿನಿ ಹತ್ಕಂಡ.
ನೀನ್ ಹಿಂಗೆ ಬಂದು ಕುತ್ಕೊಂಡ್ರೆ ನಾನೇ ಬರ್ತೀನಿ ಬೇಗ.
ಅಯ್ಯೋ ದೇವ್ರೇ ಭಗವಂತ, ಇಂಥ ಮಕ್ಕಳು
ಯಾರಿಗೂ ಬೇಡ ಇಂಥ ಮಕ್ಕಳು, ಯಾರಿಗೂ ಬೇಡ.
ಟೀ ಮಡ್ಗಿನಿ ಕಣ್ಸರದು ಹೊಲ್ತಕ.
ಮಡಿಕೋ ಆಯ್ತು.
ನಿನ್ ಕೈಲಿ ಕೊಟ್ಟು ಕಳ್ಸ್ಬೇಕು ನಡಿ.
ಮತ್ತೆ ಹೋಗು, ನನ್ಗೇನು ಹಿಂಗೆ ಕೂತಿದ್ರೆ ಹಿಂಗೆ ಲೇಟ್ ಆಯ್ತದೆ.
ಎಷ್ಟೊತ್ತದ್ದು ಹೇಳು.
ಕರೆಕ್ಟಾಗಿ ಎಕ್ಸಾಕ್ಟಾಗಿ 15 ನಿಮಿಷ.
ಟ್ಯಾಂಕ್ ಬಂದಿದ್ದಂತ ನಾನು ಹೊಲ ಉಳಿಸ್ಬಾರ್ದ ಬಂದು ಆಕೆ ಹೋಗು ಸರ್.
15 ನಿಮಿಷ.
10 ಗಂಟೆಗೆ ಮುಗ್ದೋಯ್ತದ.
15 ನಿಮಿಷ.
ಯಾತ್ರಲ್ಲ ಮುಗ್ದ ಈಗ ಜಾತಿ ಕೂಡ ಕೆಡ್ಸ್ಕೊಬೇಕು.
ಗೈಸ್, ಹೊಲಕ್ಕೆ ಹೋಗ್ಬೇಕು, ಬಟ್ ಆದ್ರೆ ಅದಕ್ಕಿಂತ ಇಂಪಾರ್ಟೆಂಟ್ ಜಾಸ್ತಿ ನಿಮಗೋಸ್ಕರ ಒಂದು ವಿಡಿಯೋ ಹಾಕ್ಬೇಕು. ಸೊ ಅದಕ್ಕೋಸ್ಕರ ವಿಡಿಯೋ ಹಾಕ್ಬಿಟ್ಟು ಅದಾದ್ಮೇಲೆ ಹೋಯ್ತೀನಿ ಕೆಲಸಕ್ಕೆ. ಸೊ ಎಡಿಟ್ ಮಾಡಬೇಕಲ್ಲ, ಅದಕ್ಕೊಂದು 15 ನಿಮಿಷ ಬೇಕು. ಗೈಸ್, ಈ ನಮ್ಮವ್ವ ಬಿಡ್ತಾ ಇಲ್ಲ, ಹೊಲ್ಕೋಗು ಹೊಲ್ಕೋಗು ಅಂತ ಇಟ್ಕೊಬಿಟ್ಟವಳೆ. ಸೊ ನಮ್ಮಮ್ಮನ ಮೇರೆಗೆ, ನಮ್ಮಮ್ಮನ ಆಸೆಯ ಮೇರೆಗೆ ನಾನು ಇವಾಗ ಹೊಲ್ಕ್ ಹೋಯ್ತಾವ್ನಿ. ಹೊಲದಲ್ಲಿ ಟಮಾಟೆ ಹಣ್ಣು ಹೊರಬೇಕು, ಹೊರದ್ ಹೆಂಗೆ ಇಷ್ಟು ಕಷ್ಟ ಇರ್ತದೆ ಎಲ್ಲ ತೋರಿಸ್ಕೊಡ್ತೀನಿ ಬನ್ನಿ.
ಎಷ್ಟು ಉದ್ದ ಹೇಳ್ದಾನೆ ನೋಡವ.
ಎಷ್ಟು ಉದ್ದ ಬೆಳ್ದವನಿ, ಇನ್ನಂಗೆ ಕುಳ್ಳಿ ಹೆಂಗಿರ್ಬೇಕಾ? ಸಾಂಬಡಿ ಸಾಂಬಡಿ. ಗೈಸ್, ನಮ್ಮ ಮುಟ್ಟೆ ಇಲ್ಲ, ಎಂತ ಡೌರಾಣಿ ಅಂದ್ರೆ ಇವಳು.
ಇಲ್ಲಿ ಅವ್ನು ಹೊಡ್ದ ನಿನ್ಗ, ಹೊಡ್ದ ನಿನ್ಗ ಅಳ್ತಿದೆ ಇಲ್ಲ.
ಮುಟ್ಟುನಾ? ಏನ್ ನಿಮ್ಮಮ್ಮ ಒಬ್ಳೆ ಇರೋದ? ನಮ್ಮಮ್ಮನ ಅವಳೆ ಎಣ್ಣೆ. ಅಮ್ಮ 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 ಬಾಯಿಲಿ ಅಮ್ಮ ಚಿನ್ನು ಮಗ್ಲೇ ವಾ
ಗುಗಿದವನ ಹೋಗು ಸುಮ್ಮನೆ ತಕದು.
ತೂಮುದಾವಿ ವಾಗುಮು ವಾಗುಮುದಾವಿ. ಗೈಸ್ ಬನ್ನಿ, ನಮ್ಮ ಕರ್ಗಿಯನ್ನ ಎತ್ತಾಕೊಂಡು ನಮ್ಮ ಹೊಲಕ್ಕೋಗದ. ಗೈಸ್, ನಮ್ಮ ಕರ್ಗಿ ಕೊಳೆ ಆಗ್ಬಿಡ್ತಾಳೆ ಅನ್ಬಿಟ್ಟು ಕರ್ಕರ್ಗಿರೋದ್ ತಗೊಂಡ್ರೆ ನೋಡಿ ಎಷ್ಟು ಕೊಳೆ ಆಗ್ಬಿಟ್ಟವಳೆ, ಎಷ್ಟು ಕೊಳೆ ಆಗ್ಬಿಟ್ಟವಳೆ ನೋಡಿ ನಮ್ಮ ಕರ್ಗಿ. Is called brownie. ಇಲ್ಲಿ ನೋಡಿ ಧೂಳೆಲ್ಲ ಕೂತ್ಕೊ ಬ್ರೌನಿ ಆಗ್ಬಿಟ್ಟವಳೆ ನಮ್ಮ ಕರ್ಗಿ.
ಹೋಗು ಸರತು.
ಅಮ್ಮ ಇರಮ್ಮ ಒಯ್ತಾವನಿ. ಗೈಸ್, ಜ್ಞಾನವಿ ಅವ್ರ ಅಮ್ಮ ಸೈಡಿಂದ ಪೌಡರ್ ಕ್ರೀಮ್ ಹಾಕಿ ಕರ್ಕೊ ಹೋಗು ಅಂತವ್ರೆ. ಅವಳ ಮಗಳಿಗೆ ಹಾಕಿದ್ರೆ ಇಷ್ಟೊತ್ತಿಗೆ ಬೆಳಗಾಗೋರವಳು, ನನ್ ಕಲರ್ ಬಂದಿರೋವಳು. ಏನ್ ಬೇಕು ಮಗಳೇ? ಹೋಗು ತಗೊಡಲ್ಲ, ಮುಸ್ಕ ಮಾತಾಡಿ, ಹೇಳ್ದಷ್ಟು ಮಾತಾಡ್ ನೀನು. ಏನ್ ಬೇಕು?
ಬೆಲ್ಲನು.
ಏನು ಬಲೂನು ಅನ್ನು? ನಿನ್ ಮಕ ನೋಡ್ಕೊಂಡು ನೀನ್ ಹೆಂಗ್ ಇವ್ನು ಚೂಸ್ರಂಗ್ ಆಡ್ತಿದ್ಯಲ್ಲೇ?
ಬೇಕು. ಅಮ್ಮ, ಬಲೂನ್ ಬೇಕು.
ಏನ್ ಕಿರ್ಸ್ ಕಿರ್ಸಿದ್ರಿ? ಗೈಸ್, ಆಫ್ ಮಾಡ್ಬಿಟ್ಲು ಲೋಪರ್ ನನ್ ಸೊಂತಿ. ಬೇಕು ಮಗ್ಳ?
ಬಲೂನು.
ಕೊಡ್ಸಲ್ಲ,
ಇಳಿಸು.
ಇಳಿಸಲ್ಲ. ಬಿದೋಗು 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 ಬಿದೋಗು. ಅದಕ್ಕೆ ಲವ್ you ಚಿಕ್ಕಪ್ಪ ಅನ್ನು. ಇಳಿಸ್ ಇಲ್ಲಿ ನೋಡ್ಕೊ, ಹೇಳು ಲವ್ you ಚಿಕ್ಕಪ್ಪ ಅನ್ನು.
ಸಿಕ್ಕಪ್ಪ. ಸಿಕ್ಕಪ್ಪ.
ಪ್ಲೀಸ್.
ಸರಿ ಆಯ್ತು. ಏನ್ ಬೇಕು ಮಗ್ಲೇ? ಬಲೂನು. ಸ್ವಾಮಿಗಳೇ, 3 ಬಲೂನು. ಅಯ್ಯಯ್ಯಯ್ಯೋ, ನಿಂಗೂ ಈ ಬಲೂನ್ಗೂ ಏನಾಗಿದ್ದು ತಾಯಿ?
ಏ.
ಏನೇ?
ಸಮ್ಮುಗೊಂಡಿದ್ದು.
ಮಗ್ಳೇ, ಇಲ್ಲೇ ಎತ್ತಾಕ್ಬಿಡ್ತೀನಿ, ಅಂಗಡಿಯವ್ರಿಗೆ ಮಾರಾಕ್ಬಿಡ್ತೀನಿ.
ಇದು ನಂಗೊಂದು.
ತಗತೀರಾ ಸ್ವಾಮಿ ಇವಳ? ತಗತೀರಾ? ತಗತಾರಂತೆ ಸ್ವಾಮಿಗಳು, ಮಾರಾಕ್ಬಿಡ್ತೀನಿ ಎಣ್ಣೆ ಸ್ವಾಮಿಗಳಿಗೆ.
ತಗೊಳ್ಳಿ.
Thank you ಹೇಳು.
ನಂಗ್ ಬೇಕು.
Thank you ಹೇಳು.
ಸೊಮ್ಮಿಗೆ.
ಏ, ನೀನ್ ಪಿಂಕ್ ತಗೋಬಿಡು. Thank you ಹೇಳು ನಂಗೆ.
Thank you.
ಚಿಕ್ಕಪ್ಪ.
ಚಿಕ್ಕಪ್ಪ.
ಅಯ್ಯೋ, ಒಂದ್ ಪಪ್ಪಿ ಕೊಡು. ಅಯ್ಯಯ್ಯೋ, ಟಾಟಾ, ಬಾಯ್ ಬಾಯ್.
ಬಾಯ್.
ಹೋಗು ಮನೆಗೆ.
ಹೋಗ್ತೀನಿ ಬಿಡು.
ಹೋಗು, ಹುಷಾರಾಗಿ ಹೋಗು.
ಬಾಯ್, ಟಾಟಾ, ಬಾಯ್.
ಏ, ಇಲ್ಲಿಂದ ಹೋಗು, ಇಲ್ಲಿಂದ ಹೋಗು, ಹೋಗು, ಬಾಯ್. ನನಗೆ ಟಾಟಾ. ಓ, ಅಲ್ಲಿ ನಿಮ್ ಫ್ರೆಂಡ್ ಲಮಿಕ್ಸ ಬತ್ತವಳೆ. ಲಮಿಕ್ಸ, ನಿಂಗೂ ಬೇಕಾ ಬಲೂನು? ನಿಂಗೂ ಬೇಕೇನ ಬಲೂನು? ಡೌರಾಣಿ ಬಾ, ಬಲೂನ್ ತಗೊಡ್ತೀನಿ. ಬೇಡವಾ ಬಲೂನು? ಹೋಗ, ಅಷ್ಟು ಬೇಡ. ಥೂ ಮೂದಾವಿ, ಹುಚ್ಚ ಮೂದಾವಿ. Guys, she is my missus, my one and only missus. ಸ್ವಲ್ಪ ಕರ್ಗೋಳೆ ಅಷ್ಟೇ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ ಇಬ್ರು ಪೇರಲ್ಲಿ ಯಾರು ಚೆನ್ನಾಗವ್ರೆ ನೋಡಿ. ನಾನೇ ಸಕ್ಕದಾಗಿರೋದು, ಇವಳು ನೋಡಿ. ನನ್ನ ಮಿಸ್ಸಸ್ ಸ್ವಲ್ಪ ಕರ್ಗೆ, ಸ್ವಲ್ಪ ಕರ್ಗೆ ಅಷ್ಟೇ ನನ್ನ ಮಿಸ್ಸಸ್. ಥೂ ಮೂದಾವಿ ಕಣೋ, ಹೋಗು ಮೂದಾವಿ. ಗೈಸ್, ಹೊಲಕ್ ಬಂದೆ, ಟೊಮೆಟೊ ಹಣ್ಣು ಹೊರ್ಬೇಕು. ನಿಮ್ಮ ಅಣ್ಣನ್ ತೋರಿಸಿ ಅಂತಿದ್ರಲ್ಲ, ಇವನೇ ನಮ್ಮ ಅಣ್ಣ ನೋಡಿ. ಇವ್ನು ಇವಾಗ ಟೊಮೆಟೊ ಹಣ್ಣು ಹೊರ್ತಿದ. ಸೊ ಇವಾಗ ನಾನು ಹೊರ್ಬೇಕು. ಗುರು, ನಾವಿವತ್ತು ಟೊಮೆಟೊ ಹಣ್ಣು ಕುಯ್ತಾವೆ. ಈ ಕಡೆ ಮಾರ್ ಟೊಮೆಟೊ ಹಣ್ಣ ನಮ್ಮ ಅಣ್ಣ ಒತ್ತಾಯ್ತು. ಡಬ್ಬ ನನ್ನ ಮಗ ಮಕ ಮುಚ್ಕೊಬಿಟ್ಟವನೆ, ಮಕ ತೋರ್ಸಕ್ಕೆ. ಏನಾಯ್ತಮ್ಮ? ಅಲ್ಲಿ ನೋಡಿದ್ರೆ ನಿಮ್ಮ ಅಣ್ಣನ್ ತೋರ್ಸಿ, ನಿಮ್ಮ ಅಣ್ಣನ್ ತೋರ್ಸಿ ಅಂತಾರೆ. ಈ ಮೂದೇವಿ ನೋಡಿದ್ರೆ ಮಕ ಮುಚ್ಕೊ ಕೂತ್ಕತ್ತೆ. ಏನಂತ ಹೇಳಿ ಗೈಸ್, ಆ ಥರ ಏನಾಗಿಲ್ಲ, ಅವ್ನು ನಾಚಿಕೆ ಸ್ವಲ್ಪ. ಈ ಕಡೆ ಮಾರ ಟೊಮೆಟೊ ಹಣ್ಣ ನಮ್ಮ ಅಣ್ಣ ಒತ್ತ. ಮತ್ತೆ ಮತ್ತೆ ತೂ ಇರಮ್ಮ, ಏನೋ ಹೇಳ್ತವನಿ, ಇದು ಯಾಕಮ್ಮ ಹಂಗ್ ಡಿಸ್ಟರ್ಬ್ ಮಾಡಿಯೇ? ಗೈಸ್, ಈ ಕಡೆ ಟೊಮೊಟೊ, ಥೂ ಮೋ. ಗೈಸ್, ಈ ಕಡೆ ಟೊಮೊಟೊನ ನಮ್ಮ ಅಣ್ಣ ಒತ್ತ, ಮತ್ತೆ ಈ ಕಡೆ ಮಾರ ಟೊಮೊಟೊನ ನಾನು ಹೊರ್ಬೇಕು. ಇವಾಗ ಟೊಮೆಟೊ ಹಣ್ಣು ಹೊರಕ್ ಶುರು ಮಾಡ್ತೀನಿ ಗೈಸ್. ನಾನು ಇವಾಗ ಟೊಮೆಟೊ ಹಣ್ಣು ಹೊರ್ತವನಿ. ಟೊಮೆಟೊ ಹಣ್ಣ ಒತ್ತು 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 ಒತ್ತು
ಭುಜನೇ ನೋವು ಬಂದ್ಬಿಡ್ತು.
ಗೈಸ್, ಪೂರ್ತಿ ಕೆಲಸ ಎಲ್ಲ ಮುಗೀತು. ಟೋಟಲ್ ಆಗಿ ಒಂದು 45, 46 ಬಾಕ್ಸ್ ಆಗೈತೆ. ನಾನೊಂದು 25 ಬಾಕ್ಸ್, 23 ಬಾಕ್ಸ್ ಹೊತ್ತೆ. ಇನ್ನು ಮಿಕ್ಕಿದ್ ನಮ್ಮ ಅಣ್ಣ ಹೊತ್ತ. ಪೂರ್ತಿ ಮುಗೀತು ಗೈಸ್. ಇವಾಗ ಮನೆಗೆ ಹೋಗ್ಬೇಕು. ಗೈಸ್, ಕೆಲಸ ಎಲ್ಲ ಮುಗೀತು. ಇವಾಗ ಮನೆಗೆ ಬಂದು ಇವಾಗ ವ್ಲಾಗ್ ಎಡಿಟ್ ಮಾಡಬೇಕು, ಯೂಟ್ಯೂಬ್ದು ಮತ್ತು ಇನ್ಸ್ಟಾ ವ್ಲಾಗ್ ಎರಡನ್ನೂ. ಇವಾಗ ಟೈಮು ಒಂದು 2:30 ಆಗೈತೆ. ಅಪ್ಲೋಡ್ ಮಾಡೋ ತನಕ ಒಂದು 7 ಗಂಟೆನೇ ಆಗೋಯ್ತದೆ. ಸಿಕ್ಕಾಪಟ್ಟೆ ಕಷ್ಟ ಎಡಿಟ್ ಮಾಡೋದು, ಒಂದು 4-5 ಗಂಟೆನೇ ಬೇಕಾಯ್ತದೆ ಎರಡು ವ್ಲಾಗ್ನು ಎಡಿಟ್ ಮಾಡೋಕ್ಕೆ. ನೆಕ್ಸ್ಟ್ ಏನಾಯ್ತದೆ ಹೇಳ್ಕೊಡ್ತೀನಿ ಗೈಸ್. ಇವತ್ತು ನಮ್ಮ ಮನೆಯಲ್ಲಿ ಮೇವು, ನಮ್ಮವ್ವ ಬಾತು ಮತ್ತೆ ಮೊಸರು ಕೊಟ್ಟವಳೆ. ಇವತ್ತಿನ ಮೇವು ಬಾತು ಮತ್ತೆ ಮೊಸರು ಗೈಸ್, ಮಧ್ಯಾಹ್ನದ ಮೇವು.
ಏ ಕೊಟ್ರ ತಕೊಂಡ್ರ ನಿನ್ಕೊಂದೊಂದ್ ಸಾವಿರ ಕೊಡು, ಇಲ್ದೇ ಹೋದ್ರ ಹೋಗ್ಬಿಡ್ತೀನಿ. ಏ
ಏನ್ ನಿನ್ ವಿಡಿಯೋ ಮಾಡಕ್ಕೆ 1000 ಬೇಕಾ? ನೀನ್ ಟೈಟಾನಿಕ್ ಪಿಕ್ಚರ್ ಹೀರೋಯಿನ್ ನೋಡು, ಇವಳು ವಿಡಿಯೋ ಮಾಡಕ್ಕೆ 1000 ಬೇಕಂತೆ.
ಎಲ್ಲ ಏನಮ್ಮ ಏನಮ್ಮ ಅಂತಾರೆ, ಯಾವ ದೇಶ ಕ್ವಾಸ್ತವ್ರೆಲ್ಲ ಮಾಡತ್ತೆ.
ಫೇಮಸ್ ಆಯ್ತದೆ ಕಣಮ್ಮ. ನೀನು ಒಂಥರ ಎಲಿಜಬೆತ್ ರಾಣಿ ಆಗ್ಬಿಟ್ಟಿದೆ ಈಗ.
ಬಾರಿ ಆಡ್ತಾಳೆ, 1000 ಬೇಕಂತೆ 1000. ಗೈಸ್ ನಮ್ಮ ಅಜ್ಜಿ ಕಡ್ಡಿ ತಗೋತ, ಅಯ್ಯೋ ಮುದ್ಕಮ್ಮ
ಏನು ನೀನು
ನನ್ ಸೌಂತಿ ಇವಾಗ. ಗೈಸ್ ಇವಾಗ ತಾನೇ ಯೂಟ್ಯೂಬ್ಗೆ ಮತ್ತೆ ಇನ್ಸ್ಟಾಗೆ ರೀಲು ಮತ್ತೆ ವ್ಲಾಗ್ ಅಪ್ಲೋಡ್ ಮಾಡೋನಿ. ಇವಾಗ 9:15 ಆಗೈತೆ ಗೈಸ್. ಎಷ್ಟು ಕಷ್ಟ ನೋಡಿ, ಹೆಚ್ಚು ಕಮ್ಮಿ 2 ಗಂಟೆ 3 ಗಂಟೆ ಆಯ್ತದೆ ಎಡಿಟ್ ಮಾಡೋಕ್ಕೆ. ಇವಾಗ ನನ್ನ ಫ್ರೆಂಡ್ ಬರ್ತಡೇ ಐತೆ, ಕೇಕ್ ತಿನ್ನಕ್ಕೆ ಹೋಯ್ತವನಿ. ಯಾಕಂದ್ರೆ 30 ರೂಪಾಯಿ ಹಾಕೋನಿ ಅದಕ್ಕೆ. ಲ ಕೇಕ್ ಇಲ್ರಲ್ಲ, ಲ ಲ ಕೇಕ್ ಇಲ್ಲ ಲ ಗೈಸ್. ಈ ಡಬ್ಬ ನನ್ನ ಮಕ್ಳು ಕೇಕ್ ಎಲ್ಲ ತಿನ್ಕೊ ಹೊಂಟಾಗವ್ರೆ. ಅಲ್ಲಿ ನೋಡಿ ಮಿಂಚ್ ಮಡ್ಗವ್ರ ಅಷ್ಟೇ, ಈ ಕೇಕ್ ಒಂಚೂರು ಮಡಗಿಲ್ಲ. ಥೂ ನನ್ ಮಕ್ಳ, ಏ ನನ್ ಕೈಲಿ ಕಾಸು ಹಾಕ್ಸ್ಕೊಂಡ್ರಲ್ಲ ಲೋಪರ್ ನನ್ ಮಕ್ಳ ನೀವ. ಏ ಎಂತ ನನ್ ಮಕ್ಳು, ಮಕ್ಳೇ ಎಲ್ಲ ನೀವೆಲ್ಲ. Hi dad.
ಇಲ್ಲ.
ಯಾಕಪ್ಪ ಕೋಪದಲ್ಲಿದೆಯಾ?
ಏನು ಇಲ್ಲ, ಹೋಗಿ ಊಟ ಮಾಡೋಗು.
ಯಾರು ಏನ್ ಮಾಡಿದ್ರು?
ಹೇ ವದ್ರ ಜಾಡ್ಸಿ ಈಗ. ಹೇ.
ಏನಾಯ್ತಪ್ಪ?
ಮತ್ತೆ ಹೋಗಿ ಊಟ ಮಾಡೋಗು. ಹೇ.
ಇಷ್ಟೊಂದು ಕೋಪ ಮಾಡ್ಕೊಬಿಟ್ಟಿದ್ಯೆ?
ಮತ್ತೆ ಇಷ್ಟೊತ್ತಾಗದ ಹೋಗಿ ಊಟ ಮಾಡ್ಕೊಂಡ್ ಮನೆಗೆ ಹೋಗಿ ಸುಮ್ಗ.
ಸರಿ ಏನಾಯ್ತು? ಯಾರಾದ್ರೂ ಸಸಂಗ್ ಏನಾದ್ರು ಬೈದ್ನಪ್ಪ?
ಅವನ ಯಾತಕ್ ಬೋದನ ಹೋಗು.
ಮತ್ತೆ ಏನಾಯ್ತಪ್ಪ ಹೇಳಪ್ಪ?
ಏಯ್.
ಯಾರಾದ್ರೂ ಏನಾದ್ರು ಅಂದ್ರಪ್ಪ? ಹೇಳಪ್ಪ, ಹೇಳಿ ಏನ್ ಮಾಡ್ಬೇಕಂತ ಹೇಳಿ. ಇವಾಗ ನಮ್ಮ ಅಪ್ಪಗೆ ಏನಾದ್ರು ಅಂದೇನಮ್ಮ? ಶಶಿಕಲಾ ಹೇಳಪ್ಪ, ಏನಾಯ್ತಪ್ಪ?
ಸುಮ್ಮ ಬಯಸ್ಕೊಬೇಡ, ಹೋಗ್ಲ ಸುಮ್ಗ ಮನೆ ಮರ್ಯಾದೆಯಿಂದ ಮನೆಗೆ ಹೋಗ್ ಸುಮ್ಗ.
ಗೈಸ್ ನಾನು ಲೇಟಾಗಿ ಬಂದೆ ಅಂತ ನಮ್ಮ ಅಪ್ಪ ಈ ತರ ಬೈತವ್ರೆ. ನಾನೇನ್ ಮಾಡೋದು ಗೈಸ್, ಯೂಟ್ಯೂಬ್ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋ ಗಂಟ ಸಿಕ್ಕಾಪಟ್ಟೆ ಟೈಮ್ ಬೇಕಾಯ್ತದೆ. ಸೊ ಅದಕ್ಕೋಸ್ಕರ ಲೇಟ್ ಆಗೋಯ್ತು. ಡ್ಯಾಡಿ
ಆಯ್ತು ನಡಿಯಪ್ಪ ಸುಮ್ಗ.
ಡ್ಯಾಡಿ daddy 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 love you daddy, daddy my lovely daddy, ಟೊಂಟೊ daddy my lovely daddy, ಟಂಟೋ.
ಹೋಗ್ಲ ನಾ ಸುಮ್ಗ. ಏಯ್.
ನಿಮ್ಮ ಅಪ್ಪನ ಆಸ್ತಿ ಹೊಡೆದಿದ್ದೀವ, ನಿಮ್ಮ ಮನೆ ಹಾಳು ಮಾಡಿದೀರ ಚಿನ್ನ ಅಲ್ಲಿ.
ಉಂಡ್ಬಿಟ್ಟು ತಟ್ಟೆ ಬೆಳಗಿನ ಇರ್ದವಾಗ
ಶಶಿಕಲಾ ಏನೇನೇನ ಏನಕ್ಕ ಏನಕ್ಕ?
ಇಟ್ಟುಂಡ್ಬಿಟ್ಟು ತಟ್ಟೆ ಎಲ್ಲ ತೊಳೆದು ಮಡಗ್ದವ್ರು ಮಾತ್ರ ನಾನು ಸುಮ್ಮನೆ ಆಗಲ್ಲ.
ಹಾ
ನಂಗೆ ಹೇಳಕ್ ಹೋಯ್ತದೆ.
ನಾನ್ ಅವೆಲ್ಲ ಸೀನೇ ಇಲ್ಲ ಅಕ್ಕ.
ಬೆಳಗನ ಬನ್ನಿ, ಬೆಳಗನ ಇಕ್ತೀನಿ ಅಂತ ಹೇಳಿದೆ ನಾನು. ನಾಳೆಯಿಂದ ಬಾಗಿಲು ಅಂತ ಇಲ್ಲಿ ಇಟ್ಟು ನೋಡ್ಬೇಕು.
ಏನ್ ಶಶಿಕಲಾ ಹಿಂಗ ಆಡ್ತೀಯ ನೀನು ಯಪ್ಪ? ಅಲ್ಲ, ಮಗ ಅನ್ನೋ ಒಂಚೂರು ಕೇರ್ ಬೇಡವ ಶಶಿಕಲಾ ನಿಂಗೆ? ಬಾಗ್ಲು ತೆಗಿಯಲ್ಲ, ಇಟ್ನು ಹಾಕಲ್ಲ ಅಂತ ಈ ತರ ಅನ್ರೆಸ್ಪೆಕ್ಟು. ಗೈಸ್, ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಬರೋ ಗಂಟೆ ಇಷ್ಟೊತ್ತು ಐತದ. ನಮ್ಮಮ್ಮ ಬೈತದ ಹಿಂಗಾದ್ರೆ. ಥು.